ಎಲ್ಲರಿಗೂ ಸ್ಪರ್ಧಾ ಸಾಮ್ರಾಜ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ನಾ ಪ್ರತಿದಿನ 7 ಗಂಟೆಗೆ KAS, PDO ಮತ್ತು VA ಎಕ್ಸಾಮ್ಗಳಿಗೆ ಅತಿ ಉಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಏನು ಮಾಡ್ತೀನಿ, ಸಾಯಂಕಾಲ ಹಾಕ್ತೀನಿ. ನಾಳೆ ಕನ್ನಡ ಮತ್ತು ಇಂಗ್ಲೀಷ್ ಪ್ರತಿದಿನ 7 ಗಂಟೆಗೆ ನಾವು ಏನು ಮಾಡ್ತೀವಿ, ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀವಿ. ಓಕೆ, ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಒಂದನೇ ಪ್ರಶ್ನೆ ಏನಪ್ಪ ಅಂತ ಹೇಳಿದರೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲನೆಯ ದುಂಡು ಮೇಜಿನ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾಗವಹಿಸಿತ್ತು. ಎರಡನೇದು, ಎರಡನೇ ದುಂಡು ಮೇಜಿನ ಸಮ್ಮೇಳನ 1931ರಲ್ಲಿ ನಡೆಯಿತು. ಮೇಲಿನ ಯಾವ ಹೇಳಿಕೆ ತಪ್ಪಾಗಿದೆ? ಕ್ಲಿಯರಾಗಿ ಅರ್ಥ ಮಾಡ್ಕೊರಿ. ಹೇಳಿಕೆ ತಪ್ಪಾಗಿದನೋ ಸರಿಯಾಗಿದನೋ ಅನ್ನೋದನ್ನು ನಾವು ಏನಕ್ಕೂ ಕ್ಲಿಯರಾಗಿ ನೋಡ್ಕೋಬೇಕು. ಈಗ ಅವ್ರು ಏನು ಕೇಳ್ಯಾರ, ಹೇಳಿಕೆ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ನೋಡ್ರಿ, ಮೊದಲನೇ ದುಂಡು ಮೇಜಿನ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾಗವಹಿಸಿಲ್ಲ, ಅದು ನಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, ಭಾಗವಹಿಸಿಲ್ಲ. ಎರಡನೇ ದುಂಡು ಮೇಜಿನ ಸಮ್ಮೇಳನ 1931ರಲ್ಲಿ ನಡೆಯಿತು. ಹೌದು, ಇದು ಸರಿಯಾಗಿದೆ. ಅವ್ರೇನು ಕೇಳಿದ್ದಾರೆ, ಯಾವುದು ಸರಿಯಾಗಿಲ್ಲ ಅಂದ್ರೆ ತಪ್ಪಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ. ಬಿ ಇದಕ್ಕೇನೈತ್ರಿ ಸರಿಯಾಗಿರ್ತಕ್ಕಂಥ ಉತ್ತರ. ಮೊದಲನೇ ದುಂಡು ಮೇಜಿನ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾಗವಹಿಸಿಲ್ಲ. ಓಕೆ, ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇ ದುಂಡು ಮೇಜಿನ ಸಭೆ 1930 ನವೆಂಬರ್ 12ರಿಂದ 1931 ಜನವರಿ 19ರವರೆಗೆ ನಡೆಯಿತು. ಎರಡನೇ ದುಂಡು ಮೇಜಿನ ಸಭೆ 1931 ಸೆಪ್ಟೆಂಬರ್ 7ರಿಂದ 1919 ಡಿಸೆಂಬರ್ 1931ರವರೆಗೆ ಏನಾಗುತ್ತೆ ಅಂತ ಕೇಳಿದ್ರೆ ನಡೆಯಿತು ಅನ್ನುವಂಥದ್ದು. ಓಕೆ, 1931ರವರೆಗೆ ನಡೀತೈತಿ. ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಒಂದನೇದು, ಪರ್ಸಿಯಾ ದೇಶದ ಅಬ್ದುಲ್ ರಜಾಕ್ನು ಎರಡನೇ ದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು. ಎರಡನೇದು, ರಷ್ಯಾ ದೇಶದ ನಿಕೆಟಿನ್ ಒಂದನೇ ದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು. ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ? ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ? ಬೇಗ ಬೇಗ ಆನ್ಸರ್ ಮಾಡ್ರಿ. ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ? ಎ 1, ಬಿ 2, ಸಿ 1 ಮತ್ತು 2, ಡಿ ಯಾವುದೂ ಅಲ್ಲ. ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಯಾವುದು ಸರಿಯಾಗಿದೆ, ಯಾವುದು ಸರಿಯಾಗಿದೆ ಅಂತ ಹೇಳಿದ್ರೆ, ಪರ್ಸಿಯಾ ದೇಶದ ಅಬ್ದುಲ್ ರಜಾಕ್ನು ಎರಡನೇ ದೇವರನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು, ಇದು ಸರಿಯಾಗಿದೆ. ರಷ್ಯಾ ದೇಶದ ನಿಕೆಟಿನ್ ಒಂದನೇ ದೇವರನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದನು, ಇದು ತಪ್ಪು. ಅವನು ಒಂದನೇ ದೇವರನ ಕಾಲದಲ್ಲಿ ನೀಡಿಲ್ಲ, ಭೇಟಿ ನೀಡಿಲ್ಲ. ಅವನೇನ್ ಮಾಡ್ತಾನ ಅಂತ ಕೇಳಿದ್ರೆ ವಿರೂಪಾಕ್ಷರಾಯನ ಕಾಲದಲ್ಲಿ ಏನ್ ಮಾಡ್ತಾನ, ಭೇಟಿ ನೀಡ್ತಾನ. ಇದಕ್ಕ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ. ರಷ್ಯಾ ದೇಶದ ನಿಕೆಟಿನ್ ಎರಡನೇ ವಿರೂಪಾಕ್ಷರಾಯ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದನು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. 2004ರಲ್ಲಿ 86ನೇ ತಿದ್ದುಪಡಿ ಮಾಡುವ ಮೂಲಕ ಸಂವಿಧಾನದಲ್ಲಿ 21A ವಿಧಿಯನ್ನು ಹೊಸದಾಗಿ ಸೇರಿಸಿಕೊಳ್ಳಲಾಯಿತು. ಇದು ಒಂದನೇ ಹೇಳಿಕೆ. ಎರಡನೇ ಹೇಳಿಕೆ, 19(1)(c) ದೇಶಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ? 1 ಮತ್ತು 2, 1, 2, ಮೇಲಿನ ಯಾವುದು ಅಲ್ಲ. ನೋಡ್ರಿ, ಇದು ಅವ್ರು ಯಾವ ಹೇಳಿಕೆ ಮೇಲಿನ ಯಾವುದೂ ಅಲ್ಲ. ಡಿ ಮೇಲಿನ ಯಾವುದೂ ಅಲ್ಲ. 2002ರಲ್ಲಿ 86ನೇ ತಿದ್ದುಪಡಿ ಮಾಡುವ ಮೂಲಕ 21A ವಿಧಿಯನ್ನು ಸೇರಿಸಲಾಯಿತು. 19(1)(c) ಸಂಘ ಸಂಸ್ಥೆ ಸಹಕಾರಿ ಸಂಘಗಳನ್ನು ಸ್ಥಾಪಿಸುವ ಸ್ವಾತಂತ್ರ್ಯ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಯವರ ಕುರಿತು ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ರಾಷ್ಟ್ರಪತಿಯವರ ಕುರಿತು ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ? ಒಂದನೇದು, 61ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರಿಗೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನವನ್ನು ಬೋಧಿಸಿದರು. ಇದು ಎ. ಬಿ, ರಾಷ್ಟ್ರಪತಿಯವರು ರಾಜ್ಯಸಭೆಯ ಸದಸ್ಯನಾಗಲು ಹೊಂದಿರುವ ಅರ್ಹತೆಯನ್ನು ಹೊಂದಿರತಕ್ಕದ್ದು. ರಾಜ್ಯಸಭೆಯ ಸದಸ್ಯನಾಗಲು ಹೊಂದಿರುವ ಅರ್ಹತೆಯನ್ನು ಹೊಂದಿರತಕ್ಕದ್ದು. ಸಿ, 324ನೇ ವಿಧಿಯ ಪ್ರಕಾರ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡುತ್ತಾರೆ. ಡಿ, ರಾಷ್ಟ್ರಪತಿ ಅವರು ವೇತನ ಪ್ರಸ್ತುತ 4 ಲಕ್ಷ ರೂಪಾಯಿಯಾಗಿದೆ. ರಾಷ್ಟ್ರಪತಿಯವರ ವೇತನ ಎಷ್ಟಾಗೈತಂತ್ರಿ? 4 ಲಕ್ಷ ರೂಪಾಯಿ ಆಗಿದೆ ಅಂತೆ. ಹಾಗಾದರೆ ಅವ್ರು ಏನು ಕೇಳಿದ್ದಾರೆ? ರಾಷ್ಟ್ರಪತಿಯವರ ಕುರಿತು ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ನೋಡ್ರಿ, 61ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರು ಏನ್ ಮಾಡ್ತಾರ್ರಿ? ರಾಷ್ಟ್ರಪತಿಯವರಿಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನವನ್ನ ಬೋಧಿಸ್ತಾರೆ ಅಂತಾರ. ಇದು ತಪ್ಪು. 60ನೇ ವಿಧಿಯ ಪ್ರಕಾರ, ಎಷ್ಟನೇ ವಿಧಿ ಪ್ರಕಾರ? 60ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರಿಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರಮಾಣ ವಚನ ಬೋಧಿಸ್ತಾರೆ. ಓಕೆ, ಇದು ತಪ್ಪಾಗಿರುವಂಥ ಹೇಳಿಕೆ. ಎರಡನೇದು, ರಾಷ್ಟ್ರಪತಿಯವರು ರಾಜ್ಯಸಭೆಯ ಸದಸ್ಯನಾಗಲು ಹೊಂದಿರುವ ಅರ್ಹತೆಯನ್ನು ಹೊಂದಿರತಕ್ಕದ್ದು. ಇದು ಕೂಡ ತಪ್ಪು. ರಾಜ್ಯಸಭೆಯ ಸದಸ್ಯನಾಗುವ ಅರ್ಹತೆಯನ್ನು ಹೊಂದಿರುವುದು ಉಪರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರು ಲೋಕಸಭೆಯ ಸದಸ್ಯನಾಗುವ ಅರ್ಹತೆಯನ್ನು ಹೊಂದಿರಬೇಕು. ಲೋಕಸಭೆಯ ಸದಸ್ಯನಾಗುವ ಅರ್ಹತೆಯನ್ನು ಹೊಂದಿರಬೇಕು. ಮೂರನೇದ್ದು ಸಿ, 324ನೇ ವಿಧಿಯ ಪ್ರಕಾರ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ. ನಾಲ್ಕನೇದ್ದು, ರಾಷ್ಟ್ರಪತಿಯವರ ಪ್ರಸ್ತುತ ವೇತನ ಅಂತ ಕೇಳಿದ್ದಾರೆ. ಅದು 5 ಲಕ್ಷ, 4 ಲಕ್ಷ ಅಲ್ಲ, ಅದು 5 ಲಕ್ಷ. ಈಗ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋಣ. ಸರಿಯಾಗಿರ್ತಕ್ಕಂಥ ಉತ್ತರ ಸಿ. 60ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರಿಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರಮಾಣವಚನವನ್ನು ಬೋಧಿಸುತ್ತಾರೆ. ಲೋಕಸಭೆಯ ಸದಸ್ಯನಾಗುವ ಅರ್ಹತೆಯನ್ನು ಹೊಂದಿರಬೇಕು ರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರು ವೇತನ ಪ್ರಸ್ತುತ 5 ಲಕ್ಷ ರೂಪಾಯಿ ಆಗಿದೆ. ಉಪರಾಷ್ಟ್ರಪತಿಯವರ ವೇತನ ಎಷ್ಟು ರೀ? 4 ಲಕ್ಷ ರೂಪಾಯಿ. ಈಗ ಮುಂದಿನ ಪ್ರಶ್ನೆ ನೋಡೋಣ.
ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಒಂದನೇದೇನು? ಪ್ರಥಮ ಬಾರಿಗೆ HDIಯನ್ನು 1990ರಲ್ಲಿ ಪಾಕಿಸ್ತಾನದ ಅರ್ಥಶಾಸ್ತ್ರಜ್ಞರಾದ ಮೆಹಬೂಬ್ ಉಲ್ಲಕ್ರವರು ಅಳತೆ ಮಾಡಿದರು. ಎರಡನೇ ಹೇಳಿಕೆ, ಭಾರತದಲ್ಲಿ ಪ್ರಥಮ ಬಾರಿಗೆ HDIಯನ್ನು 1995ರಲ್ಲಿ ಅರ್ಥಶಾಸ್ತ್ರಜ್ಞರಾದ ಅಮರ್ತ್ಯ ಸೇನ್ ರವರು ಅಳತೆ ಮಾಡಿದರು. ಮೂರನೇ ಹೇಳಿಕೆ, HDIಯನ್ನು ಅಳತೆ ಮಾಡಲು ಆಯ್ಕೆ ಮಾಡಿಕೊಂಡ ಭಾರತದ, ಇದು ಭಾರತ ಆಗಬೇಕು, ಭಾರತದ ಮೊದಲ ರಾಜ್ಯ ಮಧ್ಯಪ್ರದೇಶ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇರ. ಸರಿಯಾಗಿದೆನಾ ತಪ್ಪಾಗಿದೆನಾ ಅದನ್ನು ನಾವೇನು ಮಾಡಬೇಕು? ಸರಿಯಾಗಿ ನೋಡ್ಕೋಬೇಕು. ಓಕೆ, ಒಂದನೇದೇನಪ್ಪ? ಎ 1, ಬಿ 2, ಸಿ 3, ಡಿ ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಡಿ, ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂಥ ಉತ್ತರ. ನೋಡೋಣ ಈ ಸರಿಯಾಗಿರ್ತಕ್ಕಂಥ ಉತ್ತರನ. ಸರಿಯಾದ ಉತ್ತರ ಡಿ, ಮೇಲಿನ ಎಲ್ಲವೂ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. 1982ರಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ರಾದ ಲಾರ್ಡ್ ವೆವೆಲ್ ರವರು ಭಾರತದಲ್ಲಿ ಪ್ರಥಮ ಬಾರಿಗೆ ಕಾಗದದ ನೋಟನ್ನು ಚಲಾವಣೆಗೆ ತಂದರು. ಎರಡನೇ ಹೇಳಿಕೆ, 1935ರಲ್ಲಿ ನಾಣ್ಯಗಳ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಮೇಲಿನ ಯಾವ ಹೇಳಿಕೆ ತಪ್ಪಾಗಿದೆ? ನೋಡ್ರಿ, ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. 1982ರಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಆದ ಲಾರ್ಡ್ ವೆವೆಲ್ ಅಲ್ಲ, ಮತ್ತೆ ಯಾರ್ರಿ? ಲಾರ್ಡ್ ರಿಫನ್. ಲಾರ್ಡ್ ರಿಫನ್ ಸರಿಯಾಗಿರ್ತಕ್ಕಂಥ ಉತ್ತರ. ರಿಪ್ಪನ್ ರವರು ಭಾರತದಲ್ಲಿ ಪ್ರಥಮ ಬಾರಿಗೆ ಕಾಗದದ ನೋಟನ್ನು ಚಲಾವಣೆಗೆ ತರ್ತಾರೆ. ಇನ್ನು 1935ರಲ್ಲಿ ನಾಣ್ಯಗಳ ಕಾಯ್ದೆಯನ್ನೇ ಜಾರಿಗೆ ತರಲಾಯಿತು. ಹೌದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಈಗ ಅವ್ರು ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಒಂದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾಗಿ ಒಂದೆಲ್ಲೈತಿ ಬಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. 1982ರಲ್ಲಿ ಬ್ರಿಟಿಷ್ ಗವರ್ನರ್ ಆದ ಲಾರ್ಡ್ ರಿಫನ್ ರವರು ಪ್ರಥಮ ಬಾರಿಗೆ ಕಾಗದದ ನೋಟುಗಳನ್ನು ಚಲಾವಣೆಗೆ ತಂದರು. ಈಗ ಮುಂದಿನ ಪ್ರಶ್ನೆ ನೋಡೋಣ. ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ. Hawaii Cotopaxi, Hawaii Cotopaxi, Sicily Mauna Loa, Bharat Barren, Ecuador Etna. ನೋಡ್ರಿ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ನೋಡ್ರಿ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಒಂದನೇದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಯಾವ ಥರ ಪಾಯಿಂಟ್ ಮಾಡಬೇಕು? ಈಗ ನಮ್ಮ ಭಾರತ ಬ್ಯಾರನ್. ಓಕೆ, ಮೂರು ಆಪ್ಷನ್ಸ್ ಒಳಗೆ ಬ್ಯಾರನ್ ಬ್ಯಾರನ್ ಅಂತ ಐತಿ. ನಾಲ್ಕನೇ ಆಪ್ಷನ್ಸ್ನಾಗ ಇಲ್ಲ, ಇದು ಏನಾಯ್ತು? ಎಲಿಮಿನೇಟ್ ಆಯಿತು. ನೆಕ್ಸ್ಟ್ ಏನು ನೋಡ್ರಿ, ಹವಾಯಿ ಯಾವ್ದ್ರಿ? ಮೌನಲೋವಾ, ಸಿಸಿಲಿ ಎಟ್ನಾ, ಭಾರತ ಬ್ಯಾರೆನ್ನು, ಇಕ್ವಿಡಾರ್ ಬಂದು ಕೋಟಪಾಕ್ಸಿ, ಕೋಟೋಪಾಕ್ಸಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋಣ. ಇಲ್ಲಿದೆ ನೋಡ್ರಿ, ಸರಿಯಾಗಿರ್ತಕ್ಕಂಥ ಉತ್ತರ ಒಂದನೇದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇವು ಜೀವಂತ ಜ್ವಾಲಾಮುಖಿಗಳಾಗಿವೆ. Hawaii, Mauna Loa, Ecuador Cotopaxi, Bharat Barren, Sicily Etna. ಇಲ್ಲಿ ಭಾರತ ಬ್ಯಾರೆನ್ ಬರೋದು ಅಂಡಮಾನ್ ನಿಕೋಬಾರ್, ಅಂಡಮಾನ್ ನಿಕೋಬಾರ್ನಾಗ ಬರುತ್ತ.
ಈಗ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹುಲಿ ಯೋಜನೆಯನ್ನು ಯಾವ ವರ್ಷ ಜಾರಿ ತರಲಾಯಿತು? ಯಾವ ವರ್ಷ ಜಾರಿಗೆ ತರಲಾಯಿತು? ಯಾವ ವರ್ಷ ಏನು ಮಾಡತ್ರಿ? ಜಾರಿಗೆ ತರಲಾಯಿತು. ಯಾವ ವರ್ಷ ಜಾರಿಗೆ ತರಲಾಯಿತು? 1975, 1992, 2009, 1973. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಂದ್ರೆ ಡಿ, 1973. ನೋಡ್ರಿ, ಇಲ್ಲಿ ಹುಲಿ ಯೋಜನೆ 1973ರಲ್ಲಿ ತರಲಾಯಿತು, ಮೊಸಳೆ ಯೋಜನೆ 1975ರಲ್ಲಿ ತರಲಾಯಿತು, ಹಿಮಚಿರತೆ ಯೋಜನೆ 2009ರಲ್ಲಿ ತರಲಾಯಿತು, ಆನೆ ಯೋಜನೆ 1992ರಲ್ಲಿ ತರಲಾಯಿತು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭರತನಾಟ್ಯಂ ಇದು ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು, ಕೇರಳ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತ ಕೇಳಿದ್ರೆ ತಮಿಳುನಾಡು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾದ್ರೆ ಆಂಧ್ರ ಪ್ರದೇಶದಾಗ ಏನು ಬರ್ತಾ? ಆಂಧ್ರ ಪ್ರದೇಶದಾಗ ಕುಚಿಪುಡಿ, ಕುಚಿಪುಡಿ ಆಂಧ್ರ ಪ್ರದೇಶದಾಗ ಬರ್ತೈತಿ. ಕುಚಿಪುಡಿ ಆಂಧ್ರ ಪ್ರದೇಶ. ಮತ್ತು ಕರ್ನಾಟಕದ ಯಕ್ಷಗಾನ, ಕೇರಳದಾಗ ಮೋಹಿನಿಯಾಟ್ಟಂ ಮತ್ತು ಕಥಕಳಿ ಇವು ಏನಾಕವ್ರಿ? ಬರ್ತಾವು. ಇಲ್ಲಿ ನೋಡ್ರಿ, ಉತ್ತರ ಯಾವ್ದ್ರಿ? ಸಿ, ತಮಿಳುನಾಡು. ಕುಚಿಪುಡಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಬರ್ತೈತಿ. ಮೋಹಿನಿಯಾಟ್ಟಂ ಮತ್ತು ಕಥಕಳಿ ಬಂದು ಕೇರಳ ಬರ್ತೈತಿ. ಯಕ್ಷಗಾನ ಬಂದು ಕರ್ನಾಟಕದಲ್ಲಿ ಬರ್ತೈತಿ. ಈಗ ಕೊನೆಯ ಪ್ರಶ್ನೆ ನೋಡೋಣ. ಮೇಜರ್ ಧ್ಯಾನಚಂದ ಖೇಲ್ ರತ್ನ ಪ್ರಶಸ್ತಿಯನ್ನು ಮೊದಲು ಪಡೆದವರು ಯಾರು? ಕರ್ಣಂ ಮಲ್ಲೇಶ್ವರಿ, ಪಂಕಜ್ ಅಡ್ವಾಣಿ, ಚೆಸ್ ಆಟಗಾರ ಇರ್ತಕ್ಕಂಥ ವಿಶ್ವನಾಥ್ ಆನಂದ್ರವರು, PV Sindhu. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾರಂದ್ರೆ ಚೆಸ್ ಆಟಗಾರ ವಿಶ್ವನಾಥ್ ಆನಂದ್ರವರು ಏನು ಮಾಡ್ತಾರೆ ಅಂತ ಕೇಳಿದ್ರೆ ಪಡ್ಕೊಂತಾರ. ನೋಡ್ರಿ, ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದ್ರಿ? ಸಿ, ಚೆಸ್ ಆಟಗಾರ ಇರ್ತಕ್ಕಂಥ ವಿಶ್ವನಾಥ್ ಆನಂದ್ರವರು. ಮೇಜರ್ ಧ್ಯಾನಚಂದ ಖೇಲ್ ರತ್ನ ಪ್ರಶಸ್ತಿಯನ್ನು 1991-92ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದನ್ನ ಯಾರು ಕೊಡ್ತಾರೆ ಅಂತ ಕೇಳಿದ್ರೆ ಭಾರತ ಸರ್ಕಾರ ನೀಡ್ತೈತಿ. ಇದರ ಮೊತ್ತ ಎಷ್ಟು ಅಂತ ಕೇಳಿದ್ರೆ 25 ಲಕ್ಷ ರೂಪಾಯಿ. ಇದನ್ನು ಯಾರು ನೀಡ್ತಾರೆ ಅಂತ ಕೇಳಿದ್ರೆ ರಾಷ್ಟ್ರಪತಿಯವರು ನೀಡ್ತಾರೆ. ಇದನ್ನ ಯಾರು ನೀಡ್ತಾರ್ರಿ? ರಾಷ್ಟ್ರಪತಿಯವರು ನೀಡ್ತಾರ. ನಾವೇನು ಮಾಡ್ತೀವಿ ಅಂತ ಕೇಳಿದ್ರೆ ಪ್ರತಿದಿನ ಪ್ರತಿದಿನ ಏನು ಮಾಡ್ತೀವಿ ಅಂತ ಕೇಳಿದ್ರೆ GK question ತೊಗೊಂಬರ್ತೀವಿ ಮತ್ತು ಇಂಗ್ಲೀಷ್ ಕ್ವಶನ್ ತೊಗೊಂಬರ್ತೀವಿ. ಸಾಯಂಕಾಲ ಪ್ರತಿದಿನ 7 ಗಂಟೆಗೆ ನಮ್ಮ ವಿಡಿಯೋ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಆಕೈತಿ. ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಧನ್ಯವಾದಗಳು.